Siri agro. Hi sir, ನಮಸ್ತೆ ಸರ್, ಆರಾಮ್ ಸರ್? ಸರ್ ಹೋಗೋರನ್ರಿ ಸರ್, ಬಾಯ್ ಸರ್. ಬನ್ನಿ ಅಭಿಮಾನಿ ದೇವರುಗಳೇ, ಊಟ ಮಾಡೋಣ. ಸೊ ಹೋಳಿಗೆ ಊಟ ಇದು, ಕರೆಯೋದು ಮರ್ತುಬಿಟ್ಟೆ ನಿಮ್ಮನ್ನ. ಚೆನ್ನಾಗಿದೆ ಊಟ ಬಂದು ಬಿಜಿಕೆರೆಗೆ. ಆಮೇಲೆ ಇಲ್ಲಿ ಇನ್ನೊಂದು ವಿಶೇಷ ಐತೆ, ತೋರಿಸ್ತೀನಿ ನಿಮ್ಗೆ ಊಟ ಮಾಡಿಬಿಟ್ಟು. ಬನ್ನಿ ಎಲ್ಲ ಇನ್ನೊಮ್ಮೆ ಊಟ ಮಾಡೋಣ ಎಲ್ಲ. ನೋಡಿ ಅಭಿಮಾನಿ ದೇವರುಗಳೇ, ನಾವು ಸೊ ಇಲ್ಲಿ ಬಿಜಿಕೆರೆಗೆ ಊಟಕ್ಕಂತ ಬಂದಿದ್ದೆ. ಇದು ಇವ್ರ ಸಾಲುಗಳೆಲ್ಲ ಎಷ್ಟು ಚೆನ್ನಾಗಿ ಬರ್ಸಿದಾರೆ ಅಂದರೆ ಭಾಳ ಚೆನ್ನಾಗಿ ಬರ್ಸಿದ್ದಾರೆ. ಸೊ ಒಂದು ಅನ್ನದ ಬಗ್ಗೆ ಆಯಿತು, ಇಲ್ಲ ಪ್ರಾಮಾಣಿಕತೆ ಬಗ್ಗೆ ಆಯಿತು, ಎಲ್ಲದ್ರ ಬಗ್ಗೆನೂ ಒಂದು ನಿಮ್ಮ ಕನ್ಸು ಕಾಣೋದ್ರ ಬಗ್ಗೆ ಆಯಿತು, ಇಲ್ಲ ನೀವು ಬದುಕೋ ರೀತಿ ಬಗ್ಗೆ ಆಯಿತು, ದುಡ್ಡು ತಿನ್ನೋದ್ರ ಬಗ್ಗೆ ಆಯಿತು, ಎಲ್ಲ ಆಗ ಎಷ್ಟು ನೀಟಾಗಿ ಚೆನ್ನಾಗಿ ಬರ್ಸಿದ್ದಾರೆ ಅಂದರೆ ಒಂಥರ ಭಾಳ ಚೆನ್ನಾಗಿ ಅನಿಸ್ತು. ಸ್ಟಾರ್ಟಿಂಗಿಂದನೇ ಬರ್ಸಿದ್ದಾರೆ, ನಾವು ಎಂಟ್ರಿ ಆಗ್ತೀವಲ್ಲ ಅಲ್ಲಿಂದನೇ ಎಷ್ಟು ಚೆನ್ನಾಗಿ ಬರ್ಸಿದ್ದಾರೆ ನೋಡ್ರಿ ಎಲ್ಲ. ನಾನು ನೋಡ್ದಂಗೆ ಸೊ ಡಿಫ್ರೆಂಟ್ ಅಂದರೆ ಇದು ಹೋಟ್ಲು ಚೆನ್ನಾಗಿದೆ. ಜಾಗ ಖಾಲಿ ಇರೋ ಸಂಬಂಧ ಬರ್ಸಿದಾರಂತೆ. ನೋಡಿದ್ರಲ್ಲ, ಏನಂದ್ರೆ ಆ ಪ್ಲೇಸ್ ಖಾಲಿ ಇರೋ ಸಂಬಂಧ ಅಲ್ಲಿ ಏನು ಇದು ಸ್ವಲ್ಪ ಊಟಕ್ಕೆ ಬಂದವರಿಗೆ ಇಲ್ಲ ಎಜುಕೇಟೆಡ್ಗಳು ಏನಿರ್ತಾರೆ, ಸೊ ಅವರೊಂದು ಓದ್ಬಿಟ್ಟು ತಿಳ್ಕೊಂಡ್ಲೆ ಅಂತ ಹೇಳ್ಬಿಟ್ಟು ಈ ಥರ ಸಾಲುಗಳು ಬರ್ಸಿರೋದಂತೆ. ಭಾಳ ಖುಷಿ ಆಯ್ತು ನೋಡಿ. ಬನ್ನಿ, ಇಲ್ಲಿಂದ ಹೊರಡುವ ಸಮಯ ಬಂತು, ಸಿಗೋಣ ಮತ್ತೆ. ನಮ್ಮ ಕನ್ನಡ ಹಾರಾಡಕತ್ತದೆ, ನಮ್ಮ ಕನ್ನಡ ಧ್ವಜ ಹೀಗೆ ಇರ್ಬೇಕು ಸದಾ. ಇಲ್ಲಿ ನೋಡ್ರಿ, ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತರು ಒಂದು ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ. ಹಾಗೆ ಒಂದು ಜ್ಞಾನಪೀಠ ಪ್ರಶಸ್ತಿಗಳು ಕನ್ನಡಕ್ಕೆ ತಂದುಕೊಟ್ಟಿರ್ತಕ್ಕಂಥ ಒಂದು ಏನಿದ್ದಾರೆ ಸಾಹಿತಿಗಳು, ಅವ್ರನ್ನೂ ತೋರಿಸ್ತೀನಿ ನಿಮಗೆ. ಅಲ್ಲಿದೆ, ತೋರಿಸ್ತೀನಿ. 10 ಮಂದಿಗೆ ಒಂದು ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿರೋದು, ಇನ್ನು 8 ಮಂದಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿರೋದು. ಸೊ ಇಲ್ಲೆಲ್ಲ ಇದ್ದಾರೆ ಅವರು ಕವಿಗಳೆಲ್ಲ. ಸೊ ನೋಡಿ, ಇದು ಒಂದು ಚೆನ್ನಾಗಿದೆ. ಇದು ಹೈವೇಗೆ, ಚಳ್ಳಕೆರೆಗೆ ಹೋಗೋ ಒಂದು ಚಳ್ಳಕೆರೆ ಮತ್ತು ಬಳ್ಳಾರಿಗೆ ಹೋಗೋ ಹೈವೇಗೆ ಬಿಜಿಕೆರೆ ಅಂತ ಬರುತ್ತೆ, ಅಲ್ಲಿ ಇದೆ. ರಾಂಪುರಕ್ಕೆ ಎಂಟ್ರಿ. ರಾಂಪುರ ಇದು ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ರಾಂಪುರ. ತಮ್ಗೆಲ್ಲರಿಗೂ ಸ್ವಾಗತ, ಆತ್ಮೀಯ ಸುಸ್ವಾಗತ ಅಭಿಮಾನಿ ದೇವರುಗಳೇ. ನೋಡಿ, ಈ ತರ ಇರೋದು ಇದು ಸಿಟಿ ಬಂದು. ಅಣ್ಣ ದೊಡ್ಡ ನಮಸ್ಕಾರ. ಸ್ಟಂಟ್ ಮಾಡಕ್ಕಂತ ಬಂದಾನೆ, ಏನೋ ಒಂಥರ ಖುಷಿ.
ಸರ್. ಏ ನೀನು ಜ್ವಾಲಾಮುಖಿ ಬಿಡೋಣ ನೀನು. ನೀನು ತಣ್ಣೀರು ಕಾಣೋಣ ನೀನು. ಹಾಂ, ಹೇಳಪ್ಪಿ. ಹಾಯ್, ಏನು ನಿನ್ನ ಹೆಸರು?
ಸಾಯಿರಾಮ್.
ಸಾಯಿರಾಮ್, ಹಾಯ್.
ಹಾಯ್ ಅಣ್ಣ.
ಮತ್ತೆ?
ಏನಿಲ್ಲ ಅಣ್ಣ.
ಊಟ ಮಾಡಿದ್ಯಾ?
ಹಾಂ.
Pakka Kannadiga YouTube ಚಾನಲ್ನ ಲೈಕ್ ಮಾಡು, ಸಬ್ಸ್ಕ್ರೈಬ್ ಮಾಡು, ಆಯ್ತಾ? ಮತ್ತೆ ಸಮಾಚಾರ ನೆನಪಿಗೆ ಇರ್ತದೆ ಸರ್.
ಏನು ಮಾಡ್ತಾರೆ ನಮ್ಮ?
ನಾ ಜೀವನ ಅನ್ನೋದು ನೀರಿನ ಮೇಲೆ ಗುಳ್ಳೆ ಇದ್ದಂಗ. ಎಲ್ಲಾರನ್ನ ಈಗ ನೋಡ್ರಿ, ನಾನು ಹೆಸರು ಬಂದು ನಿನ್ನ ಸಿಕ್ಕಿಲ್ಲ, ಇವತ್ತು ಸಿಕ್ಕ್ರಿ.
ಹಾಂ, ಸಿಗಿ.
ಅದೇನಂದ್ರೆ ಯಾರನ್ನ ಕಳ್ಕೊಬಾರ್ದು ಅನ್ಸುತ್ತೆ ಕೆಲವು ಟೈಮ್ನಾಗೆ.
ಅದೇ.
ಅಪ್ಪಾಜಿಯವರೆಲ್ಲ ಆರಾಮಿದಾರಲ್ಲ?
ಆರಾಮ.
ಮತ್ತೇನ್ರಿ ಸರ್, ಹೆಂಗ್ ನಡೆಯುತ್ತೆ? ಬೋರ್ ಸರ್ ಈಗ ಶಾಪ್ ರೀ ಸರ್?
ನೀವೇ ನೋಡಿ. ಶಾಪ್ ಸರ್, ಬೋರ್ ಇಲ್ಲ. ಅದು 6 ತಿಂಗಳು, ಇದು 6 ತಿಂಗಳು.
ಇಲ್ಲೇನ್ರಿ ಸರ್? ಹಾಂ, ಯಾವ್ದೋ ಮಾಡ್ಬೇಕಲ್ಲ ಸರ್.
ಏ ಸಾಕು ಸರ್ ಇದು. ಈ ಬಿಸ್ನೆಸ್ ಬೇಡ ಅನ್ಸ್ಬಿಟ್ಟದೆ ಸರ್ ನಮಗೆ.
ಯಾಕೆ ಸರ್ ಹಿಂಗೆ ಸರ್? ಏನಂದ್ರಿ, ಹೋಗ್ತಿರ್ಬೇಕಲ್ಲ ಸರ್.
ಕಾಂಪಿಟೇಷನ್ ಜಾಸ್ತಿ ಸರ್ ಈಗ ಕಾಂಪಿಟೇಷನ್.
ಅದು ಇದು ಹೊಸ ಶಾಪ್ಗಳೇ ಭಾಳ ಆಗ್ಬಿಟ್ಟವೆ ಸರ್ ಎಲ್ಲ.
ಅದಕ್ಕೆ ಭಯ ಇರುತ್ತೆ ನಮಗೆ.
ಅದಕ್ಕೇನು ಸರ್, ನಿಮ್ಮ ಕಸ್ಟಮರ್ ನಿಮಗೆ ಬರ್ತಾರೆ.
ಅಲ್ಲ, ನಮ್ಮ ಕಸ್ಟಮರ್ ಬರ್ತಾರ ಹಂಗೆ. ನಮ್ಮ ಅಮೌಂಟ್ ಇವಾಗ 40 ಅಂಗಡಿ ಆಗ್ಯಾವ. ನಮ್ಗೆ ಗಿರಾಕಿ ಬೇಕು, ಗಿರಾಕಿ ಬೇಕು, ಗಿರಾಕಿ ಬೇಕು, ಉದ್ರಿ ಕೊಟ್ಟು ಬಿಡ್ತೀವಿ.
ಹ್ಞೂ
ಅಲ್ಲಿ ನಮ್ಮ ಪೇ ಅಮೌಂಟ್ ಏನೋ ಪೆಂಡಿಂಗ್ ಬಿದ್ದು ಬಿಡ್ತಾವೆ.
ಹ್ಞೂ
ಏ ನಮ್ಮ ಕಂಪ್ನಿಯವ್ರಿಗೆ ಕೊಡೋದು ತಪ್ಪದಿಲ್ಲ.
ಕಂಪ್ನಿಯವ್ರದ್ದು ಒಂದು ಕಡೆಗೆ, ನಿಮ್ದು ಒಂದು ಕಡೆಗೆ, ಇವ್ರು ರೈತರದ್ದು ಬೆಳೆ ಬಂದ್ಮೇಲೆ ಕೊಡ್ತಾರ. ನೀವು ಅಡ್ಜಸ್ಟ್ ಅಲ್ಲ, ಬೆಳೆ ಬಂತ ಬರ್ತಾರ ಸೀದಾ ಬೆಳೆ ಹಂಗಾಗ್ಬಿಟ್ಟದಲ್ಲ ಸರ್.
ಕೊಡ್ತಾರ, ಕೊಡಲಿ, ಟೆನ್ಷನ್. ಕೊಡಲಿಲ್ಲಪ್ಪ ಅಂದ್ರೆ ಮತ್ತೆ ಬೆಳೆ ಬಂದ್ರೂ ಬರಂಗಿಲ್ಲ ಸರ್ ಇವಾಗ. ಹಂಗದ ಜನಗಳು.
ಹೌದೌದು, ಈಗ ಭಾಳ ಕಷ್ಟ ಐತೆ ಸರ್ ಈಗ.
ಇವತ್ತು ಹತ್ತಿ ತುಳ್ಕೊಂಡು ಹೋಗಕ್ಕೆ ಹೋದ್ರೆ ನೋಡ್ಬೇಕು ಸರ್.
ಹ್ಞೂ
ನಾಳೆ ಹತ್ತಿ ಹಾಕ್ಕೊಂಬಂದ್ಮೇಲೆ ಅಮೌಂಟ್ ಇಸ್ಕೊಬೇಕು, ಹೋಗ್ಬೇಕು. ಟೂ ಟೈಮ್ಸ್ ಹೋಗ್ಬೇಕು ಅವನು.
ಹ್ಞೂ ಹ್ಞೂ ಹಾಂ,
ಅವ್ನು ಯಾವಾಗ ಆಗ್ತಾನೆ ಗೊತ್ತಿಲ್ಲ. ಡೈಲಿ ತಿರುಗಾಡ್ಕೊಂತಿರ್ಬೇಕು ಹತ್ತಿ ಬಂದಾಗ.
ನೀವು ಯಾರನ್ನ ಪರಿಚಯ ಇರ್ತಾರಲ್ಲ ಸರ್, ಅವ್ರು ಹತ್ತಿ ಹೊಡಿತಾರಲ್ಲ, ಎಲ್ಲಿ ಹೊಡಿತಾರೆ ಹೇಳ್ತಾರೆ?
ಸರ್, ರೈತರೇ ಮೂರು ಆಟೋ ಕಳ್ಸಿಕೊಡ್ತಾರೆ ಸರ್.
ಹಾಂ.
ಇವಾಗ ಅವನು ಆಟೋದವನೇ ಇವಾಗ ಗೊಬ್ಬರ ತರಿಸಿರ್ತಾನೆ ಉದ್ರೆ.
ಹ್ಞೂ
ಅವನು ಬಿಟ್ಟು ಬೇರೆ ಆಟೋ ಹಾಕ್ಕೊಂಡು ಹೋಗ್ತಾರೆ ಅವ್ರು.
ಹ್ಞೂ
ಅವನಿಗೆ ಇಟ್ಟು ಕಳಿಸ್ತಾರೆ ಅವ್ರಿಗೆ. ನಮಗೆ ಹಿಡ್ದಂಗೆ ಇರ್ತಾರ.
ಆಟೋದವ್ರನ್ನ ಬಿಡಲ್ಲ ಅಂತೀರಿ?
ಆಟೋದಾರನೇ ಬಿಡೋದಿಲ್ಲ ಸರ್. APMC ದಳ್ಳಂಗೆ ಇರ್ತಾರೆ, ಸಾಲ ಇಸ್ಕೊಂಡಿರ್ತಾರೆ.
ಹ್ಞೂ ಸರ್.
ಅವ್ರಿಗೆ ಬಿಟ್ಟು ಡೈರೆಕ್ಟ್ ಮಿಲ್ಲಾಗ ಹೊಡಿತಾರೆ ಡೈರೆಕ್ಟ್.
ಕಷ್ಟ ಇದೆ ಬಿಡ್ರಿ ಸರ್.
ಅವ್ರಿಗೆ ಇಡ್ತಾರೆ ಅಂದ್ರೆ ನಮಗೆ ಏನು ಹಿಡ್ದಂಗೆ ಇರ್ತಾರೆ.
ಹ್ಞೂ, ಕಷ್ಟ ಇದೆ ಸರ್ ಈಗ. ನಾವು ಅನ್ಕೊಂಡಷ್ಟು ಈಸಿ ಇಲ್ಲ ಈಗ. ಮನೆಗೆಲ್ಲ ಆರಾಮಿದಾರಲ್ಲ?
ಎಲ್ಲ ಆರಾಮ. ಏನು ಸರ್, ಬಿಸ್ನೆಸ್ ಹೆಂಗೆ ಸರ್?
ನಮ್ಮದು ಪರವಾಗಿಲ್ಲ ಸರ್.